ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇನ್ನೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಬರ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ಹಾಯ್ ಫ್ರೆಂಡ್ಸ್, ನಾವೀಗ ಪ್ರಸಿದ್ಧ ಕ್ಷೇತ್ರವಾದ ಗೋಕರ್ಣದಲ್ಲಿದ್ದೀವಿ. ಗೋಕರ್ಣ ಕಡಲ ತೀರದಲ್ಲಿದ್ದೀವಿ. ಇಲ್ಲಿ ಇವತ್ತು ಮೀನು ಹಿಡಿಯೋಕೆ ಬಂದಿದ್ವಿ. ನೋಡ್ರಿ, ಯಾರ್ಯಾರು ಮೀನು ಹಿಡಿತಾ ಇದಾರೆ ಅಂತ ತೋರಿಸ್ತೀನಿ. ನಾವು ಮೀನು ಹಿಡಿಯೋಕೆ ಬಂದಿದ್ವಿ ನೋಡ್ರಿ. ಇದೇ ಟಂಗೀಸ್, ಇದೇ ಸೀಸ, ಇದೇ ಗಾಳ. ಈ ಗಾಳದಲ್ಲಿ ಎಷ್ಟು ಮೀನು ನಾನು ಹಿಡಿದಿರೋದು ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಇದು ತೋರಿಸು. ಇದು ನಾನು ಹಿಡಿದಿರೋ ಮೀನು. ಹಾಗೆ ನಮ್ಮ ಜೊತೆ ಇದ್ದಾರೆ ಗೋಕರ್ಣದಲ್ಲಿ ಒಳ್ಳೆ ಮೀನುಗಾರ ಅಂತ ಹೆಸರು ಪಡೆದಿರೋ ಲಂಬು. ಲಂಬು ಇದ್ದಾರೆ. ಅವ್ರು ಹಿಡಿದಿರೋ ಮೀನು ಇಲ್ಲಿದೆ ನೋಡಿ. ನೋಡಿ, ಅವರು ಹಿಡಿದಿರೋ ಮೀನಿದು. ಹಾಗೆ ನಮ್ಮ ಬ್ರದರ್ ಜಗದೀಶ್ ಅವರು ಇದ್ದಾರೆ. ಅವ್ರು ಹಿಡಿದಿರೋದು ಆ ಕವರಲ್ಲಿದೆ. ಬಾಯ್. ನೋಡಿ, ಒಂದು ಚೀಲ ಮೀನಿದೆ. ಯಾವ ಚೀಲ? ಈ ಚೀಲ.